ಬಲವಂತಕ್ಕೆ ಯಾರಿಂದ ಏನನ್ನೂ ಮಾಡಿಸ್ಬೇಡಿ ಅಮ್ಮ.
ನಿನ್ ಕಣ್ಣೀರ್ ನೋಡಿ ಕರ್ಗೋ ಮನ್ಸು ಇಲ್ಲಿ ಯಾರಿಗೂ ಇಲ್ಲ. ದಂಧೆ ಉಳ್ಸ್ಕೊಳಕ್ಕೋಸ್ಕರ ಸ್ವಂತ ಮಗಳನ್ನೇ ಬಲಿ ಕೊಟ್ಟೋಳವಳು. ಅಂಥದ್ರಲ್ಲಿ ನಿನ್ ಕಣ್ಣೀರ್ಗ್ ಬೆಲೆ ಕೊಡ್ತಾಳ? ಎದ್ದು ತಿಂಡಿ ತಿನ್ನು.
ಅವಳು ಊಟ ಮಾಡ್ಲಿಲ್ವಾ?
ಮಾಡಿಲ್ಲ ಅಕ್ಕ.
ಊಟ ಬಿಟ್ಟು ಕೂತ್ರೆ ಹೇಗೆ? ಎಲ್ರೂ ಕಷ್ಟಪಡೋದು ಮೂರ್ ಹೊತ್ತಿನ ಊಟಕ್ಕೋಸ್ಕರನೇ. ಆದ್ರೆ ಮಾಡೋ ಕೆಲಸ ಮಾತ್ರ ಬೇರೆ ಬೇರೆ ಅಷ್ಟೆ. ಇದು ನನ್ ಕಸ್ಬು, ಇದ್ ಬಿಟ್ಟು ಬೇರೆ ನನ್ಗೇನೂ ಗೊತ್ತಿಲ್ಲ.
ನಂಗೆ ಕೆಲಸ ಮಾಡಕ್ಕೆ ಇಷ್ಟ ಇಲ್ಲ.
ವೈಶಾಲಿ ನೋಡು, ನಾನು ಯಾರನ್ನೂ ಬಲವಂತದಿಂದ ಈ ಕೆಲ್ಸಕ್ಕೆ ಹಾಕ್ತಾ ಇಲ್ಲ. ಅವ್ರವ್ರ ಮನೆ ಪರಿಸ್ಥಿತಿ, ತಿಂಗಳಿಗೆ ಬರೋ ಸಂಬಳ ಎಲ್ಲಿಗೂ ಸಾಕಾಗ್ದೆ ಈ ದಾರಿ ಹುಡುಕೊಂಡು ಎಲ್ಲದಕ್ಕೂ ಸಿದ್ಧರಾಗೇ ಬರ್ತಾರೆ. ಅವ್ರಿಗೆ ದುಡ್ಡಿನ ಅನಿವಾರ್ಯ ಅಮ್ಮ. ನಾನ್ ಮಾಡ್ತಾ ಇರೋ ಕೆಲ್ಸ ಸರಿನೋ ತಪ್ಪೋ ನನಗ್ ಗೊತ್ತಿಲ್ಲ. ಆದ್ರೆ ನನ್ನಿಂದ 4 ಕುಟುಂಬಗಳಿಗೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಅದಕ್ಕಿನ್ನ ಖುಷಿ ಬೇರೆ ಇನ್ನೇನ್ ಬೇಕು ಹೇಳು. ನಿನ್ನ ಕಣ್ಣೀರು ನನ್ನ ಕಲ್ಲಿನಂತ ಹೃದಯನ ಕರಗಿಸ್ತು. ನೀನು ಕೂಗಿ ಕರೆದಂತೆ ಅವತ್ತು ನನ್ ಮಗಳು ಕೂಗಿ ಕಿರ್ಚಿದಾಗ ಕರುಣೆ ಬಾರದಷ್ಟು ಕಟ್ಕೆಯಾಗೋಗಿದ್ದೆ. ನಿನ್ನ ನೋಡ್ತಾ ಇದ್ರೆ ನನಗೆ ನನ್ ಮಗಳೇ ನೆನ್ಪಾಗ್ತಾಳೆ. ಅದಕ್ಕೆ ನಾನೀಗೊಂದು ನಿರ್ಧಾರ ಮಾಡಿದ್ದೀನಿ, ನೀನು ಈ ಕೆಲಸ ಮಾಡೋದ್ ಬೇಡ. ನಾನೇ ನಿನ್ಗೆ ಒಳ್ಳೆ ಕಡೆ ಒಂದ್ ಕೆಲಸ ಹುಡುಕೊಡ್ತೀನಿ. ನಾನ್ ಕೊಟ್ಟಿರೋ 1 ಲಕ್ಷ ರೂಪಾಯಿನೂ ನೀನ್ ಕೊಡೋದ್ ಬೇಡ, ಸರಿನಾ?
Thank you. ನಿಮ್ ದುಡ್ಡನ್ನು ನಿಧಾನವಾಗಿ ತೀರಿಸ್ತೀನಿ.
Thanks ಬೇಡ, ನೀನ್ ದುಡ್ಡು ಕೊಡೋದು ಬೇಡ. ನೀನ್ ಮೊದಲನೇ ಸರ್ತಿ ಈ ಮನೆಗ್ ಬಂದಾಗ ಎಷ್ಟು ನಗ್ನಗ್ತಾ ಖುಷಿಯಾಗಿದ್ಯೋ ಅದೇ ಖುಷಿಲಿ ಈ ಮನೇಲಿ ನನ್ ಮಗಳಾಗಿರು, ಅಷ್ಟ್ ಸಾಕು.
ನಾನು ನಿನ್ ಥರನೇ ಸಿನಿಮಾ ಹೀರೋಯಿನ್ ಆಗ್ಬೇಕು ಅಂತ ಬಂದವಳು. ಆದ್ರೆ ನನ್ಗಿದ್ ಕಷ್ಟಗಳ ಮುಂದೆ ನನ್ ಕನ್ಸ್ಗಳು ದೊಡ್ಡದು ಅಂತ ಅನ್ನಿಸ್ಲಿಲ್ಲ. ಅದಕ್ಕೆ ಕನ್ಸ್ಗಳಿಗೆ ಕಲ್ಲಿನ ಸಮಾಧಿ ಕಟ್ಬಿಟ್ಟೆ. ಅವು ಯಾವತ್ತಿಗೂ ಆಚೆ ಬರಲ್ಲ. ಆ ದಿನ ನೀನ್ ಬಸ್ ಸ್ಟಾಪ್ನಲ್ಲಿ ಸಿಕ್ಕಿ ನಿನ್ ಸಿನಿಮಾ ಕನ್ಸ್ಗಳ ಬಗ್ಗೆ ಹೇಳ್ಕೊಂಡಾಗ ನಾನ್ ಸಿನಿಮಾ ಬಿಟ್ರು ಅದ್ ನನ್ ಹಿಂಬಾಲಿಸ್ತಿದ್ಯಲ್ಲ ಅಂತ ಅನ್ನಿಸ್ತು. ಅದಕ್ಕೆ ನಿನ್ ಜೊತೆ ಫ್ರೆಂಡ್ಶಿಪ್ ಮಾಡ್ದೆ, ನಿನ್ನ ಲವ್ ಮಾಡ್ದೆ. ಆದ್ರೆ ನಾನಿರೋ ಪರಿಸ್ಥಿತಿ ಗೊತ್ತಾದ್ರೆ ನೀನೆಲ್ಲಿ ನನ್ನಿಂದ ದೂರ ಆಗ್ತೀಯೋ ಅನ್ನೋ ಭಯಕ್ಕೆ ನಾನು ಇರೋ ಜಾಗ ನಿಂಗೆ ಹೇಳಲಿಲ್ಲ. ಹೊರ ಪ್ರಪಂಚಕ್ಕೆ ಅದು ವೇಶ್ಯೆ ಮನೆ ಥರ ಕಾಣಿಸುತ್ತೆ, ಆದ್ರೆ ನನಗದು ಸ್ವಂತ ಮನೆ ರೀತಿ ಫೀಲ್ ಬರೋ ಹಾಗೆ ಮಾಡಿದ್ದಾರೆ ಮಂಗಳಕ್ಕ.
I am sorry Vaishu, ನೀನು ತಪ್ಪಾ ತಿಳ್ಕೊಂಡ್ಬಿಟ್ಟಿದ್ದೆ.
ಅದಕ್ಕೆ ದಾರಿ ಮಾಡ್ಕೊಟ್ಟಿರೋದು ನಾನು ವಿಕ್ರಮ್. ಸಾರಿ ಕೇಳ್ಬೇಕಾಗಿರೋದು ನಾನು, ನೀನಲ್ಲ. I am sorry.
Vaishu, Mangala aunty ಹತ್ರ ನಾನು ಮಾತಾಡ್ತೀನಿ. ಇನ್ಮುಂದೆ ನೀನು ಅಲ್ಲಿರೋದು ಬೇಡ, ನಿನಗೆ ಬೇರೆ ರೂಮ್ ನೋಡ್ತೀನಿ, ಸರಿನಾ?
ತಲೆ ಬುಡ ಇಲ್ದೆ ಮಾತಾಡ್ಬೇಡ. ವೈಶಾಲಿನ ಮಗಳ ತರ ನೋಡೋ ಮಂಗಳ, ಅವಳು ಯಾಕೆ ಅವಳನ್ನ ಸಾಯಿಸ್ತಾಳೆ?
ಸರ್, ಮಂಗಳನೇ ಕೊಲೆ ಮಾಡಿದ್ದು ಅಂತ ನಾನು ನಿಮ್ಗೆ ಏನಾದರೂ ಹೇಳಿದ್ನಾ ಸರ್? ಅನುಮಾನ ಇದೆ ಅಂತ ಹೇಳಿದೆ ಸರ್.
ಮತ್ತೆ ಗೆಣ್ಸ್ ಕೇಳಕ ಅವಳ ಕಥೆನ ಇಷ್ಟುದ್ದ ಮಾಡಿ ಹೇಳ್ದೆ. ಈ ಮೂವರಲ್ಲಿ ವೈಶಾಲಿ ಡೆಡ್ ಬಾಡಿನ ಬೆಟ್ಟದ ಮೇಲಿಂದ ಯಾರು ಕೆಳಗೆಸ್ತಿರ್ಬೋದು?
ಬೆಟ್ಟದ ಮೇಲಿಂದನಾ ಸರ್? ವೈಶಾಲಿ ಸತ್ತಿದ್ದು MLA ಮನೆ ಹತ್ರ, ಮಾರ್ತಾಂಡನ್ ಗುಹೆ ಹತ್ರ, ಮಂಗಳ PG ಹತ್ರ ಅಲ್ವಾ ಸರ್?
ಅಯ್ಯೋ ಊಸ್ರು ಒಳ್ಳಿ ನನ್ನ ಮಗನೇ, ಕೊಲೆ ಕೇಸ್ಗೆ ಏನಾದ್ರೂ ಕ್ಲೂ ಕೊಡೋ ಅಂದ್ರೆ ನೀನ್ ಬರ್ಕೊಂಡಿರೋ ಮರ್ಡರ್ ಮಿಸ್ಟ್ರಿ ಕತೆ ಹೇಳ್ತಾ ಇದೀಯಾ?
ಸರ್, ನಿಮ್ಗೆ ಎಷ್ಟು ಸರಿ ಹೇಳೋದು ಸರ್, ನಂದು out and out commercial script sir.
ಏ ಲೋಫರ್ ತೊಟ್ಟಿ, ಒಂದೇ ಹುಡುಗಿ ಮೂರ್ ಕಡೆ ಹೇಗೋ ಸಾಯಕ್ಕಾಗತ್ತೆ?
ನನಗೂ ಅದೇ ಕನ್ಫ್ಯೂಷನ್ ಸರ್. MLA ಮನೆ ಹತ್ರ, ಮಾರ್ತಾಂಡನ್ ಗುಹೆ ಹತ್ರ, ಸಿಟಿ ಸರ್ಕಲ್ ಹತ್ರ 3 ವೈಶಾಲಿಗಳು ಕೊಲೆ ಆಗಿದೆ. ಅದರಲ್ಲಿ ನಮ್ಮ ವೈಶಾಲಿ ಇರ್ಬೋದು ಅಂತ ಹೇಳಿದೆ ಸರ್.
ಕೊಲೆ ಆಗಿರೋ ಮೂರು ಹುಡುಗಿಯರ ಹೆಸರು ವೈಶಾಲಿನೇ, ಜೊತೆಗೆ ನಾವು ಹುಡುಕ್ತಿರೋ ಹುಡುಗಿ ಹೆಸರು ವೈಶಾಲಿನೇ.
ಕೊಲೆಯಾಗಿದ್ದ ಜಾಗ ಬೇರೆ ಬೇರೆ ಆದರೂ ವೈಶಾಲಿ ಹೆಸರಿಗೇನೋ ಸಂಬಂಧ ಇದೆ. ಅಲ್ಲಾಗಿರೋ 4 ಕೊಲೆಗಳು ಒಂದೊಂದು ಒಂದೊಂದು ಸ್ಟೇಷನ್ ಲಿಮಿಟ್ಗೆ ಬರುತ್ತೆ. ಕೊಲೆ ಮಾಡ್ದವನು ಯಾರೋ ತುಂಬ ಬ್ರಿಲಿಯಂಟಾಗಿ ಯೋಚನೆ ಮಾಡ್ತಾವನೆ. ಯಾರವನು?
ಯಾರೋ ಸರ್?
ನನ್ನ ಸ್ಟೇಷನ್ ಲಿಮಿಟಲ್ಲಿ ಸತ್ತಿರೋ ವೈಶಾಲಿಗೂ ಸಿಟಿಯಲ್ಲಿ ಕೊಲೆ ಆಗಿರೋ ವೈಶಾಲಿಗಳಿಗೂ ಏನೋ ಲಿಂಕ್ ಇದೆ.
ಸರ್, ವಿಕ್ರಮ್ ಲವರ್ ವೈಶಾಲಿ ಒಬ್ಳು ಮಾತ್ರ ನನಗೆ ಗೊತ್ತು ಸರ್. ಬೇರೆ ಯಾವ ವೈಶಾಲಿಗಳು ಯಾರು ನನಗೆ ಗೊತ್ತಿಲ್ಲ ಸರ್.
ನೋಡು, ನನಗೆ ಕೋಪ ಬರ್ಸ್ಬೇಡ. ಕಷ್ಟಪಟ್ಟು ಬೆಳೆಸಿದಿ ಹೊಟ್ಟೆನ ಕರೋನಾ ಡ್ಯೂಟಿ ಮಾಡಿ ಕರಗಿಸಿದ್ದೀನಿ. ಈ ಕೇಸ್ ಸಾಲ್ವ್ ಮಾಡಕ್ ಉಳ್ದಿರೋದ್ ಬ್ರೈನ್ ಒಂದೇ. ಅದಕ್ಕೆ ನೀನ್ ದರಿದ್ರ ಕತೆ ಹೇಳಿ ಹಾಳು ಮಾಡ್ಬೇಡ.
ಹೌದಾ ಸರ್? ನನಗೂ ಈ ಕೇಸ್ಗಳ ಬಗ್ಗೆ ಕೇಳಿ ತಲೆ ಹುಚ್ಚಿಡಿತಾ ಇದೆ ಸರ್.
ಹೌದಾ?
ಹ್ಞೂ,
ಸರಿ, ಈಗ ಹೊರಗಡೆ ಹೋಗು. ನಮ್ಮವ್ರಿಗೆ ಹೇಳ್ತೀನಿ, ನಿನ್ನ ಮನೆ ಕಳ್ಸಲ್ಲ, direct mental hospital.
thank you sir. Sir sir producer appointment ಕೊಡ್ಸಿದ್ರೆ ಕತೆ ಹೇಳ್ತೀನಿ ಸರ್.
ಹಾ, ಇಷ್ಟು ತಕೊಂಡ್ ಈಗ ರೀ Krishnappa
Sir.
MLA Lingaiah, ಮಂತ್ರವಾದಿ ಮಾರ್ತಾಂಡ, PG owner Mangala, ಇವ್ರ ಫೋಟೋ ಮತ್ತು ಡೀಟೇಲ್ಸ್ ಬೇಕು, ಇವಾಗಲೇ ಬೇಕು.
Okay sir. Okay sir.
ಆಮೇಲೆ ಅವ್ರು ಎಲ್ಲೇ ಇದ್ರು ಎತ್ತಾಕೊಂಬನ್ನಿ.
ಆಯ್ತು ಸರ್.
ಹೇಳು Krishnappa.
Sir, Lingaiah Marthanda Mangala absconding ಆಗಿ 4 ದಿವಸ ಆಯ್ತು sir.
Something is wrong, big crime ನಡೆದಿದೆ. ತಲೆಗೂಳ ಬಿಡೋ ಮೈಂಡ್ಗೆ ಮಾಡ್ತಿರೋ ಆ ಸೈಕೋ ಯಾರಿರ್ಬೋದು?
ಅವಳು ಒಂದಿನ ಮನ್ಸ್ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಬಲಿ ಕೊಡೋಣ ಅಂದೆ. ಜಸ್ಟ್ ಅವಳು ಪ್ರಾಣ ತಾನೆ.
ವೈಶಾಲಿನ MLA ಹತ್ರ ಕರ್ಕೊಂಡೋಗಿದ್ರೆ ಅಲ್ಲೇನು ನಡೆದಿರ್ಬೋದು?
ವಿಕ್ರಮ್, ನನ್ಯಾಕೋ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ?
ನಿನ್ಗೊಂದು ಸರ್ಪ್ರೈಸ್ ಕೊಡೋಣ ಅಂತ.
ಇಲ್ಲೇನ್ ಸರ್ಪ್ರೈಸ್ ಇದೆ?
ಬಾ ಹೇಳ್ತೀನಿ.
ಏನ್ ಸರ್ಪ್ರೈಸ್ ಹೇಳು?
ನೀನ್ ಕಟ್ಟಿದ ಕಲ್ಲಿನ ಸಮಾಧಿನ ಒಡೆದು ನಿನ್ ಕನ್ಸುಗಳನ್ನ ಆಚೆ ತೆಗೆಯೋಣ ಅಂತ.
ಅಂದ್ರೆ?
ಅಂದ್ರೆ ನಾನ್ ಹೀರೋ ಆದ್ರೆ ನೀನೇ ಹೀರೋಯಿನ್.
ಏನ್ ಜೋಕಾ?
ನಿಜವಾಗ್ಲೂ ವೈಶು, ನಮ್ ಸಿನಿಮಾಗ ನೀನೇ ಹೀರೋಯಿನ್.
ಎಲ್ಲ ಮರ್ತು ನೆಮ್ಮದಿಯಾಗಿದ್ದೀನಿ. ಪುನಃ ಸತ್ಮಲ್ಗಿರೋ ಕನ್ಸನ್ನ ಎಪ್ಸಕ್ ಟ್ರೈ ಮಾಡ್ಬೇಡ ವಿಕ್ರಮ್.
ಲವ್ವರ್ ಆಗಿ ನಿನ್ನ ಆಸೆಗಳು ಈಡೇರಿಸಿಲ್ಲ ಅಂದ್ರೆ ಹೇಗೆ ಹೇಳು? ಈ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಮಾಡಿ ಸಾಕು. ಆಮೇಲೆ ನಿಂಗೆ ಇಷ್ಟ ಆದ್ರೆ ಮಾಡು, ಇಲ್ಲಾಂದ್ರೆ ಬೇಡ.
ಆಯ್ತು, ನಿಂಗೋಸ್ಕರ ಆದ್ರೂ ಹೀರೋಯಿನ್ ಆಗಿ ಆಕ್ಟ್ ಮಾಡ್ತೀನಿ, ಆಯ್ತಾ?
ಹಾಯ್ ವಿಕ್ರಮ್.
ಸರ್ ನಮಸ್ಕಾರ.
ಹಾ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಕೂತ್ಕೋ ಕೂತ್ಕೋ.
ನಮಸ್ತೆ.
ನಮಸ್ಕಾರ. ನೀವು ಕೂತ್ಕೊಳ್ಳಿ please. You are very committed person Vikram.
ಹಾಂ ಸರ್, ಹೌದು ಸರ್.
ನಮ್ಮ ಸಿನಿಮಾ ಆ್ಯಕ್ಟ್ ಮಾಡೋದಕ್ಕೆ ಒಪ್ಪಿದಾರಾ?
ಹಾಂ ಸರ್, ಹೀರೋಯಿನ್ ಆಗಿ ಮಾಡ್ತಾಳೆ.
ಓ ಗ್ರೇಟ್. ಕತೆ ಎಲ್ಲ ಹೇಳಿದಿರ ತಾನೆ?
ಹಾಂ ಹೇಳಿದ್ದೀನಿ ಸರ್.
ಮತ್ತ್ಯಾಕೆ ತಡ, ಬನ್ನಿ ಫಾರ್ಮಾಲಿಟೀಸ್ ಮುಗಿಸ್ಬಿಡೋಣ.
ಫಾರ್ಮಾಲಿಟೀಸಾ?
ನಿನ್ನ ಹತ್ರ ಏನೋ ಪರ್ಸ್ನಲ್ ಮಾತಾಡ್ಬೇಕಂತ, ಹೋಗು ಮಾತಾಡ್ಕೊಂಬ.
ಪ್ರೊಡ್ಯೂಸರು ನನಗ್ ಗೊತ್ತಿರೋರೆ, ಹೋಗ್ ಮಾತಾಡ್ಕೊಂಡ್ ಬಾ.
ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ? ನಡಿ ಇಲ್ಲಿಂದ ಹೋಗೋಣ.
ಏಯ್, ತಲೆ ಕೆಟ್ಟಿರೋದು ನನಗೆ.
ಬಿಡು ನನ್ನ,
ನನ್ನ ಆಸೆ ಪೂರೈಸದೆ ನಿನ್ನ ಇವತ್ತು ಆಚೆ ಕಳಿಸ್ಬಿಡ್ತೀನ.
ಬಿಡು ನನ್ನ. Vikram, Vikram please help me Vikram, help me Vikram, Vikram, ಅಯ್ಯೋ.